ಹಾಯ್ ಹಲೋ ವೀಕ್ಷಕರೇ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾಡೋಕ್ಕಿಂತಲೇ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಇರುತ್ತೆ ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಆಗ್ಬಿಟ್ಟು ನಿಮ್ಮ ಗಾಡಿಗಳು ಫೋಟೋಸ್ಗಳು ಹಾಕ್ಬೋದು ಮತ್ತು ನಿಮ್ಮ ಫ್ರೆಂಡ್ಸ್ಗಳ್ಗೂ ಹೇಳಿ ಅವರು ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ ತೀ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರುತ್ತೆ ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು ಆ ಯೂಟ್ಯೂಬ್ ಚಾನಲಲ್ಲಿ ನಾನು ವಯಸ್ಸೆಲ್ಲ ಯಾರು ಕೇಳಿರ್ತಾರೆ ಯೂಟ್ಯೂಬ್ ಚಾನಲ್ ಗುರುತು ಸಬ್ಸ್ಕ್ರೈಬ್ ಆಗಿ ಆಗ್ತೀರಾ ಆ ಯೂಟ್ಯೂಬ್ ಚಾನಲ್ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಬೆಲ್ಲೈಕನ್ ಕೂಡ ಒತ್ತಿ ನಾವು ಯಾವುದೇ ವೀಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವೀಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ ಇನ್ನು ಗಾಡಿ ಓನೋ ಏನು ಹೇಳಿದಾರೆ ಕಳ್ಕೊಂಬರನ್ನ ಬನ್ನಿ ಫ್ರೆಂಡ್ಸ್ ಹಲೋ ಹಲೋ ಸರ್ ಕಾರ್ ಗಾಡಿ ಎಕ್ಕಿದಾರಲ್ಲ ಇದು ವ್ಯಾಗ್ನರು ಹೌದು ಸರ್ ಏನೈತೆ ರೀ ಮಾಡಲ್ಲ

ಓಕೆ ಇಂಜನ್ ಕಂಡೀಷನ್ ಗಾಡಿ ಕಂಡೀಷನ್ ಆಗಿತ್ತು ರೀ ನಾವೇ ಎಲ್ಲ ಚೆನ್ನಾಗಿದೆ ಓಕೆ ಏನು ಪ್ರಾಬ್ಲಮ್ ಇಲ್ಲ ರೀ ಇಂಜನ್ ಕಂಡೀಷನಲ್ಲಿ ಇಲ್ಲ ಇಲ್ಲ ಓಕೆ ಗಾಡಿ ಆಕ್ಸಿಡೆಂಟು ರೀಪೇಂಟು ಈ ಥರ ಏನಾರ ಓಕೆ ಟಿಂಕರಿಂಗ್ ಕೆಲಸ ಏನಾದರೂ ಇಟ್ಟಿದ್ದೀರಾ ಏನಿಲ್ಲ ಸರ್ ಓಕೆ ಸರ್ ಟಚ್ ಅಪ್ ಕೆಲಸ ಏನಿಲ್ಲ ಇವಾಗ ಗಾಡಿಗೆ ಏನಿಲ್ಲ ಏನಿಲ್ಲ ಓಕೆ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾನ್ಸೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್ ಓಕೆ ಅಲ್ಲಿ ಏನು ಕೊಡುತ್ತೆ ಮೈಲೇಜ್ ಹದಿನೇಳು ಸರ್ ಪೆಟ್ರೋಲ್ ಸರ್ ಡೀಸೆಲ್ ರೇಟ್ ಇದು ಪೆಟ್ರೋಲ್ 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 ಏನಂತ ಹಾ ಓಕೆ ಶೀಟ್ ಕರೆ ಎಲ್ಲ ಕರೆಕ್ಟ್ ಆಗಿ ಹೌದು ಸರ್ ಚೆನ್ನಾಗಿದೆ ಓಕೆ ಮ್ಯೂಸಿಕ್ ಸಿಸ್ಟಮ್ ಮೂಟ ಸರ್ ಇಂಟೀರಿಯರ್ ಏನು ಬರುತ್ತೆ ನಿಮ್ಮ ಗಾಡಿಗೆ ಹೌದು ಎಸಿ ಪವರ್ ಸ್ಟೀರಿಂಗ್ ಮ್ಯೂಸಿಕ್ ಸಿಸ್ಟಮ್ ಪವರ್ ವಿಂಡೋ ಸೆಂಟರ್ ಲಾಕ್ ಮತ್ತೆ ಎಕ್ಸ್ಟ್ರಾ ಬಿಟಿಂಗ್ ಏನಾದರೂ ಮಾಡಿಸಿದ್ರೆ ಏನ್ರಿ ಸ್ಪಾಯ್ಲರ್ ಸರ್ ಎಕ್ಸ್ಟ್ರಾ ಬಿಟಿಂಗ್ ಸ್ಪಾಯ್ಲರ್ ಒಂದು ಇದೆ ಸ್ಪಾಯ್ಲರ್ ಒಂದು ಬಿಟ್ರೆ ಮತ್ತೆ ಏನಿಲ್ಲ ಎಕ್ಸ್ಟ್ರಾ ಬಿಟಿಂಗ್ ಹೌದು ಓಕೆ ಸರ್ ಮತ್ತೆ ಇದಕ್ಕೆ ಏನು ಹೇಳಕತ್ತೀರಾ ಸರ್ ಪ್ರೈಸ್ ಗಾಡಿಗೆ ಪ್ರೈಸ್ ಎರಡು ತೊಂಬತ್ತು ಎರಡ್ ಲಕ್ಷದ ತೊಂಬತ್ ಸಾವಿರ ನೀವು ಸೆಕೆಂಡ್ ನೇ ಓನರ್ ಎರಡ್ ಸಾವಿರದ ಹದಿಮೂರು ಮಾಡಲು ತೋರ್ಡ್ ತರ್ಡ್ ಓನರ್ ಹಾಕ್ತಾರೆ ಸರ್ ಎರಡ್ ಲಕ್ಷದ ತೊಂಬತ್ತ ಸಾವಿರ ಹತ್ತ ಇದ್ರ ಅಂದ್ರೆ ಏನ್ ಮಾಡ್ತೀರಾ ಸರ್ ನಮ್ಮ ಕಡೆಯಿಂದ ಏನಾದ್ರು ಇದೆಯಾ ನಿಮ್ ಕಡೆಯಿಂದ ಬಂದ್ರೆ ಎರಡ್ ಲಕ್ಷದ ಎಪ್ಪತ್ತೈದು ಸಾವಿರ ಡೆಡ್ ಫೈನಲ್ ಸರ್ ಅದರಿಂದ ಕಮ್ಮಿ ಆಗಲ್ಲ ಎರಡು ಎಪ್ಪತ್ತೈದು ಡೆಡ್ ಫೈನಲ್ ಮಾಡ್ಬಿಡ್ತೀರಾ ಹೌದು ಜಾಗಕ್ಕೆ ಬಂದ್ರೆ ಸರ್ ಹೆಚ್ಚು ಕಡಿಮೆ ಮಾಡ್ತೀರಾ ಇದೇ ಫೈನಲ್ ಮಾಡ್ಬಿಡ್ತೀರಾ ಇದನ್ನೇ ಫೈನಲ್ ಸರ್ ಇದನ್ನೇ ಫೈನಲ್ ಮಾಡ್ತೀರಾ ಹಾ ಓಕೆ ಸರ್ ತಮ್ಮ ಲೊಕೇಶನು ಪುತ್ತೂರು ಸರ್ ಪುತ್ತೂರು ಟೌನ್ ಸರ್ ಅಕ್ಕಪಕ್ಕ ಕಾಲಿನ ಹಾಂ ಟೌನ್ ಓಕೆ ನೋಡಿ ಅಣ್ಣ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಅದಕ್ಕೆ ಅಂತ ಕೊಡಬೇಡಿ ಒಂದು ನಮ್ಮ ಕಡೆಯಿಂದ ಬಂದು ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಮಾಡಿಕೊಡಿ ಅಂತ ಹೇಳ್ತೀನಿ ಸ್ಮಾಲ್ ಆದರೂ ಓಕೆ ಸರ್ ಥ್ಯಾಂಕ್ ಯು ಸರ್ ಆಗ್ತೀನಿ